Good morning Karnataka, ನಿಮ್ಮೆಲ್ಲರಿಗೂ ನಾಗರಾಜ್ ಮಾಡುವ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಶೇರ್ ಮಾಡೋದು ಮರಿಬೇಡಿ ಆಯಿತಾ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ಭಾರತೀಯ ಅಮ್ಮ ಹಬ್ಬಕ್ಕೋಸ್ಕರ ಏನೋ ಸ್ಪೆಷಲ್ ಕಳಿಸಿದ್ದಾರೆ, ಪಾರ್ಸೆಲ್ ಕೊರಿಯರ್ ಮಾಡಿಸಿದ್ದಾರೆ. ಸೊ ಅದರದ್ದು unboxing video. Okay, so stay with me until the end of this video. Let's see what we have it here. So ಚಾಕು ಚೂರಿ ಎಲ್ಲ ತಯಾರಾಗಿದೆ ಕಟ್ ಮಾಡಲಿಕ್ಕೆ. ಓಕೆ, ನೆಕ್ಸ್ಟ್. ಸೊ ನೋಡಿ ಏನಿದೆ, ಒಂದೊಂದಾಗಿ ಹೊರಗೆ ತೆಗಿತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ ಏನಿದೆ ಅಂತೇಳಿ. ಸೊ ಇದು ಮನೆಯಲ್ಲೇ ಮಾಡಿದ ಚಕ್ಕುಲಿ, ಆಮೇಲೆ ಕಲರ್ ಕಲರ್ ಸಂಡಿಗೆ, ಆಮೇಲೆ ಇದು ಸ್ವೀಟ್ ಬಾದುಷಾಹಿ ಥರ ಇದೆ, ಆದರೆ ಇದಕ್ಕೆ ಏನು ಅಂತಾರೆ ಗೊತ್ತಿಲ್ಲ ನನಗೆ. ಚಿಕ್ಕವರಿದ್ದಾಗ ತಿಂತಾಯಿದ್ವಿ, ಕಿರಾಣಿ ಅಂಗಡಿಯಲ್ಲಿ ತೊಗೊಂಡು ತಿಂತಾಯಿದ್ವಿ. ಆಮೇಲೆ ಇದು ಇನ್ನೊಂದು ಥರ ಅಕ್ಕಿ ಸಂಡಿಗೆ ಅನಿಸುತ್ತೆ. ಮತ್ತು ಏನಿದು, ಇದು I think ಯಾವುದೋ ಚಟ್ನಿ ಪುಡಿ ಅಂತ ಅನಿಸ್ತಾ ಇದೆ. Spicy and hot and spicy chutney pudi. ಆಮೇಲೆ ಭುಜಿಯಾ, ಮತ್ತು special for the Nagara Panchami unde. And there is one more chutney that was slightly darker in color, and this one is little bit yellowish, golden yellow, golden brown chutney pudi.
The last item is, I don't know what is it, probably another kind of chutney chutney pudi. So thank you ಅತ್ತೆ for sending these things to us. Thanks a lot. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ಮತ್ತಷ್ಟು ರೋಚಕ ವಿಡಿಯೋಗಳೊಂದಿಗೆ ನಾನು ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಪ್ರತ್ಯಕ್ಷನಾಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿ, ಸ್ಟೇ ಟ್ಯೂನ್, ಬಾಯ್ ಬಾಯ್.